Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರಿನ ಮುಖ್ಯ ರಸ್ತೆ ರಾಮಮೂರ್ತಿ ನಗರ, ಜನ ದಟ್ಟಣೆಯ ಪ್ರದೇಶ. ಸುಮಾರು ಬಸ್ಸುಗಳು ಓಡಾಡ್ತಾ ಇರುತ್ತೆ, ನೂರಾರು ಬಸ್ಸುಗಳು, ಸಾವಿರಾರು ಜನ ಓಡಾಡ್ತಾರೆ, ಸಾವಿರಾರು ವಾಹನಗಳು ಓಡಾಡ್ತಾರೆ. ಆದರೆ ಇಲ್ಲಿ ಬೆಸ್ಕಮ್ಮಿನ ನಿರ್ಲಕ್ಷ್ಯ ಎಂಥದ್ದು ಅಂತ ತಾವು ಇವತ್ತು ನೋಡಬಹುದು ವೀಕ್ಷಕರೇ. ನೋಡಿ, ತುಂಬು ಹೃದಯದ ಇದೊಂದು ಒಳ್ಳೆಯ ಹಸು ಪಾಪ. ಈ ಒಂದು ಹಸು ಈ ರೀತಿ ಸಾವಿಗೀಡಾಗಿದೆ. ಯಾಕೆ ಅಂತೀರಾ? ನೋಡಿ, ಇಲ್ಲೊಂದು ಏನು ಕೇಬಲ್ ವೈಫಲ್ಯ ಇದೆ, ಕೆ ಇ ಬಿನವರ ವೈಫಲ್ಯ. ಇಲ್ಲಿ ಕೇಬಲ್ ಓಪನ್ ಆಗಿ ಈ ಒಂದು ಹಸು ಇವತ್ತು ಮೃತಪಟ್ಟಿದೆ. ಇದಕ್ಕೆ ಯಾರು ಹೊಣೆ? ದಯವಿಟ್ಟು ಈಗಲಾದರೂ ಎಚ್ಚೆತ್ತುಕೊಳ್ಳಿ. ಈ ಹಿಂದೆ ಒಬ್ಬ ಮಹಿಳೆಗೆ ಇಲ್ಲಿ ಶಾಕ್ ಹೊಡೆದಿತ್ತು. ಆದರೆ ಅವ್ರು ಕಂಪ್ಲೇಂಟ್ ಮಾಡಿದ್ರು ಸಹ ಯಾವುದೋ ಒಂದು ರೀತಿಯಲ್ಲಿ ಈ ಏನೋ ಏನೋ ಮಾಡಬೇಕು ಅಂತಂದ್ಬಿಟ್ಟು ಮಾಡಿದ್ರು. ಆದರೆ ಅದು ಇವತ್ತು ಮತ್ತೆ ರಿಪೀಟಾಗಿ ಈ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ ವೀಕ್ಷಕರೇ. ನಮ್ಮ ಬೆಸ್ಕಾಂ ಅವರು ಯಾಕೆ ಈ ರೀತಿ ಮಾಡ್ತಾರೆ ಅಂತ ಜನಸಾಮಾನ್ಯರಿಗೆ ಒಂಥ ಯಕ್ಷ ಪ್ರಶ್ನೆಯಾಗಿದೆ. ನೋಡಿ, ಇಲ್ಲಿನ ನಾಗರಿಕರನ್ನೇ ನಾವು ಇವತ್ತು ಇಂಟರ್ವ್ಯೂ ಮಾಡೋಣ. ಯಾವ ರೀತಿ, ಯಾಕೆ ಈ ರೀತಿ ಆಯಿತು, ಇನ್ನು ಏನು ಹಳೆ ಪ್ರಕರಣಗಳೇನು ಅಂತ ನಮ್ಮ ಹಿರಿಯ ಇಲ್ಲಿನ ನಾಗರಿಕರು ಹೇಳ್ತಾರೆ. ಸರ್ ನಮಸ್ಕಾರ,
ನಮಸ್ತೆ ನಮಸ್ತೆ.
ತಮ್ಮ ಹೆಸರು ಸರ್?
ರತೀಶ್ ಅಂತ.
ರತೀಶ್ ಅಂತ.
ಏ ಸೈಡ್ ಬರಪ್ಪ.
ಸರ್ ತಮ್ಮ ಹೆಸರು?
ಸುಂದ್ರೇಶ್.
ತಮ್ಮ ಹೆಸರು ಸರ್?
ರತೀಶ್.
ಸರ್ ಏನು ಸರ್ ಈ ಥರ ಈ ಪ್ರಕರಣ ಏನೋ ಒಂದು ವಿದ್ಯುತ್ ಶಕ್ತಿ ಶಾಕ್ ಹೊಡೆದು ಈ ರೀತಿ ಹಸು ಹಾಸನಿಗೆ ಬೆಸ್ಕಾಂ ಅವರೇ?
ಇದಕ್ಕೆಲ್ಲ ನೇರ ಹೊಣೆನೆ ಬೆಸ್ಕಾಮರು. ಇದಕ್ಕೆಲ್ಲ ಕಳಪೆ ಕೆಲಸ ಮಾಡೋದು ನೋಡಿ. ಇಲ್ಲಿ ನಾವು ಒಂದು ಮಂತ್ ಹಿಂದೆನೆ ಒಂದು ಲೇಡೀಸ್ಗೆ ಇದು ಬಿ ಬಿ ಎಂ ಪಿ ಕಸ ಇದು ಮಾಡೋ ಲೇಡೀಸ್ ಕೊಡ್ದಿತ್ತು.
ಹಾಂ ಹಾಂ ಹಾಂ
ಅದನ್ನ ನಾವು ಬೆಸ್ಕಾಮರಿಗೆ ಕಂಪ್ಲೇಂಟ್ ಮಾಡಿದ್ರೆ ಸುಮ್ಮನೆ ತಂದು ಈ ತರ ಮಾಡಿ ಮತ್ತೆ ತಿರ್ಗಾ ಮಣ್ಣು ಮುಚ್ಚಿಟ್ಟು ಹೋಗ್ಬಿಟ್ಟು ಇದಕ್ಕೆ ನೇರ ಹೊಣೆನೆ ಬೆಸ್ಕಾಮರ್.
ಹ್ಞೂ
ಇದು ಯಾ- ಪ್ರತಿ ಸಲನೂ ಇದೇ ಕಂಪ್ಲೇಂಟ್ ಮಾಡ್ತಾನೆ ಇದೀವಿ ನಾವು. ಇವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇವ್ರು ಕರೆಕ್ಟ್ ಆಗಿ.
ಹ್ಞೂ ಹ್ಞೂ
ಇವ್ರ ಮೇಲೆ ಕಾನೂನು ರೀತಿ ಆಕ್ಷನ್ ತಗೋ.
ಯಾರು ಯಾ ಎ ಡಬ್ಲ್ಯೂ ಯಾರು ಇಲ್ಲಿ?
ಇಲ್ಲಿ ಕಿರಣ್ ಅಂತ ಹೇಳಿ, ಇದು ಏ ಏ ಕಿರಣ್ ಅಂತ ಹೇಳಿ.
ಕಿರಣ್ ಕಿರಣ್
ಕಿರಣ್ ಅಂತ.
ಹಾ ಹಾ ಎಲ್ಲ
ಕಿರಣದೇ ಎಲ್ಲ.
ಅವ್ರದ್ದು ಅವ್ರದ್ದೇ ಇನ್ಚಾರ್ಜ್ ಕಿರಣ್ ಅವ್ರದ್ದು.
ಇನ್ಚಾರ್ಜ್.
ಹಾಂ ಹಾಂ
ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಫೋನಿಗೆ ರೆಸ್ಪಾನ್ಸ್ ಮಾಡಲ್ಲ, ಏನೋ ಒಂಥರ ಧರ್ಮ.
ಹಾಂ
ಹಿಂದೆ ಒಂದ್ಸತಿ ಕಂಪ್ಲೇಂಟ್ ಮಾಡಿದೀವಿ ಇದೇ ತರ ಅವ್ರಿಗೆ ಅವ್ರಿಗೆ
ಸುಮಾರು ಆ ಬಿ ಎಸ್ ಎನ್ ಎಲ್ದು ಯಾವುದೋ ಒಂದು ಇದು ಬಿ ಎಸ್ ಎನ್ ಎಲ್ದು ಒಂದು ಆಗಿದ್ರು ಆವತ್ತು ಆವತ್ತು ಇದೇ ರೀತಿ ಸುಮಾರು ಅಪಘಾತಗಳಾದವು.
ಹೌದು,
ಹಾಂ
ನಮ್ ಗಮನಕ್ಕೆ ಇದು ಸುಮಾರು ಒಂದು ಹತ್ತು ಸಲ ಬರ್ತಾ ಇದೆ, ನಮ್ಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡಲ್ಲ.
ಹಾಂ ಹಾಂ
ಆ ಇದಕ್ಕೆಲ್ಲ ಈ ಬೆಸ್ಕಾಮರೇ ಕಾರಣ, ಇದೇ ರೆಸ್ಪಾನ್ಸ್ ಮಾಡಲ್ಲ
ಹಾಂ ಹಾಂ
ಈ ಏರಿಗೆ
ಕರೆಕ್ಟಾಗಿ.
ಹ್ಞೂ
ಒಂದ್ಸತಿ ಕಿರಣ್ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೀವಿ, ಆದ್ರೂ ಅವ್ರಿಗೆ ಯಾವುದೇ ತರದ
ಅವ್ರ ಮೇಲೆ ಮೇನ್
ಹಾಂ
ರೆಸ್ಪಾನ್ಸ್ ತಗೊಂಡ್ ಮಾಡ್
ಇಂದಿರಾನಗರ ಹೋಗಿ ಕಂಪ್ಲೇಂಟ್ ಮಾಡಿದ ಅವ್ರ ಮೇಲೆ, ಆದ್ರೂನು ಇದು ಕಳಪೆ ಕೆಲಸಗಳು, ರೆಸ್ಪಾನ್ಸ್ ಮಾಡಲ್ಲ.
ಹಾಂ ಹಾಂ ಹಾಂ
ಬರ ಬಂದೆ ಬಂದೆ ಬನ್ನಿ ಕರೆಂಟ್ ಹೋಗ್ತೀನಿ ಹೋಗ್ತಾರೆ.
ಬೇರೆ ಇನ್ನೇನು ಹೇಳ್ತೀರಾ ಈ ಒಂದು ಪ್ರಕರಣಕ್ಕೆ?
ಹಿಂದೆ ಒಂದ್ಸತಿ ನಾಯಿಗೂ ಹೊಡೆದಿತ್ತು, ನಾಯಿಗೂ ಹೊಡೆದಿತ್ತು, ದನಿಗೂ ಹೊಡೆದಿತ್ತು.
ಸಂಬಂಧಿಸಿದಂತೆ. ಹಾಂ ಹಾಂ ಹಾಂ
ನಾವು ಕಂಪ್ಲೇಂಟ್ ಮಾಡಿದೀವಿ. ಆಮೇಲೆ ಅವ್ರು ಬಂದು ಒಂದ್ಸತಿ ಚೆಕ್ ಮಾಡಿ ನೋಡಿದ್ರು, ಇಲ್ಲ ಕರೆಂಟ್ ಅಲ್ಲೂ ಕರೆಂಟ್ ಹೊಡಿತಾ ಇತ್ತು ಒಂದ್ಸತಿ.
ಹ್ಞೂ ಹ್ಞೂ
ಎಲ್ಲೇ ಎಲೆಕ್ಟ್ರಿಕ್ ಕಂಬದಲ್ಲೂ ಬೆಳಕು ಬರ್ತಾ ಇತ್ತು.
ಎಲ್ಲಿ?
ಮುಂದೆ ಹೋಗಿ ಇಲ್ಲಿ ಟ್ರಾನ್ಸ್ಫಾರ್ಮ್ ಇದೆ ಅಲ್ಲೊಂದು.
ಓ, ಟಿ ಸಿ ಹತ್ರ. ಹಾಂ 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 ಹಾಂ
ಕರೆಂಟ್ ಹೊಡೆದಿಲ್ಲ,
ಕಂಪ್ಲೇಂಟ್ ಮಾಡಿದ್ರು, ಅವ್ರು ಏನು ಮಾಡಿಲ್ಲ, ಈ ತರ ಮಾಡ್ಬಿಟ್ಟು ಸುಮ್ಮನೆ ಮುಚ್ಬಿಟ್ಟು ಹೋಗಿದ್ದಾರೆ.
ಹಾಂ
ಇವತ್ತಿಂತ ಘಟನೆ ಆಗಿದೆ. ಮಕ್ಕಳಿಗೆ ಏನಾರು ತಾಗಿದ್ರೆ ಏನಾಗ್ಬೇಕಿತ್ತು ಹೇಳಿ?
ಓಕೆ ಓಕೆ, ಮೂವ್ ಮಾಡಿ ಮೂವ್ ಮಾಡಿ.
ಬರೀ
ಬಹಳ ನಿರ್ಲಕ್ಷ್ಯ ಇವ್ರದ್ದು.
ಹಾಂ
ಬಹಳ ನಿರ್ಲಕ್ಷ್ಯ ಇದೆ ಬೆಸ್ಕಾಂ ಅವರು.
ಈ ರಾಮಮೂರ್ತಿ ನಗರ ಬೆಸ್ಕಾಂ ಅವ್ರು ಬಹಳ ನಿರ್ಲಕ್ಷ್ಯ, ಯಾವ್ದು ಫೋನಿಗೆ ರೆಸ್ಪಾನ್ಸ್ ಮಾಡಲ್ಲ.
ಕಿರಣ್ ಕುಮಾರ್ ಅವರಿಗೆ ಒಂದ್ಸತಿ ಕಂಪ್ಲೇಂಟ್ ಮಾಡಿದೀವಿ.
ನಾವೇನ್ ಮಾಡೋದು?
ಹಾಂ
ಇದು ಅವ್ರು ಹೋಗಿ ಯಾರು ಇ ಡಬ್ಲ್ಯೂ ಯಾರು ಕಂಪ್ಲೇಂಟ್ ಹೋಗಿ ಅವರು
ಹಾ, ಅವ್ರು ಇ ಡಬ್ಲ್ಯೂ ಅವ್ರು ಎಲ್ಲ ಕಂಪ್ಲೇಂಟ್ ಮಾಡಿದೀವಿ ನಾವು ಲಾಸ್ಟ್ ಟೈಮ್.
ಆದರೂ ಏನು ಕ್ರಮ ತಗೊಂಡಿಲ್ಲ.
ಈ ತರ ಮಾಡ್ತಿದ್ದಾರೆ. ಅವ್ರು ಬಹಳ ನಿರ್ಲಕ್ಷ್ಯ ಇದೆ ಅವ್ರಿಗೆ.
ಹಾಂ, ಓಕೆ.
ಇವಾಗ ಕಂಪ್ಲೇಂಟ್ ಮಾಡಿದ್ರೆ ಅವರು ಬಂದು ಇಲ್ಲಿ ಇದು ಇದು ಮಾಡಿಲ್ಲ ಏನು, ಅಲ್ಲಿ ಅಲ್ಲಿಂದನೇ ಯಾರನ್ನ ಕಳಿಸಿದ್ದಾರೆ ಅಷ್ಟೇ.
ನೋಡಿ, ಅವ್ರ ಸಿಬ್ಬಂದಿಗಳು ಕಳ್ಸ್ಯಾರೆ. ಅವ್ರು ನೋಡಿ, ಆಲೇ ಒನ್ ಅವರ್ ಆಯ್ತು ಮಾಡಿ.
ಹಾಂ ಹಾಂ ಈಗ ಇದು ಬ ಶಾಕ್ ಹೊಡೆದು ಸತ್ತು ಎಷ್ಟು ಎಷ್ಟು ಎಷ್ಟೊತ್ತಾಯಿತು?
ಈಗ ಒನ್ ಅವರ್ ಆಯ್ತು ಇದು.
ಒನ್ ಅವರ್ ಆಯ್ತು.
ಒನ್ ಅವರ್ ಆಯಿತು. ಒನ್ ಅವರಿಂದ ಏನಿಲ್ಲ.
ಹಾ, ಒನ್ ಅವರ್ ಇಂದ ಏನು ಇಲ್ಲ, ಇಷ್ಟು ಮಾಡಿ ಸುಮ್ಮನೆ ನಿಂತಿದ್ದಾರೆ ನೋಡಿ, ಯಾರು ಬಂದಿಲ್ಲ ಇನ್ನ.
ಹಾಂ ಹಾಂ ಹಾಂ
ಇವಾಗ ಫೋನ್ ಮಾಡಿ ಹೇಳಿದ್ರು ಇವಾಗ ಫೋನ್ ಮಾಡಿ ಹೇಳಿದ್ರು
ಕರೆಂಟ್ಗಳಿಲ್ದೇನೆ ಅಲ್ಲ ಒನ್ ಅವರ್ ಆಯ್ತು.
ಹಾಂ
ಆತರ ಕರೆಂಟ್ ಹೊಡಿಯಕ್ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ ಫೋನಲ್ಲಿ.
ಆ ಕೇಬಲ್ ಆಗ ಆಗಿಲ್ಲ ಹೊಡೆಯಕ್ಕೆ, ಇಲ್ಲಿ ಸಾಕ್ಷಿ ತೋರಿಸ್ತಾ ಇದೀವಿ ನಾವ್
ಹಾಂ ಹಾಂ ಹಾಂ
ಆತರ ಚಾನ್ಸೇ ಇಲ್ಲ
ಇಲ್ಲೇ.
ಹಾಂ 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 ಹಾಂ
ಹೊಡಿಯಕ್ ಕರೆಂಟ್ ಅಂತ ಅವರೇ ಹೇಳ್ತಾ ಇದಾರೆ. ಅವ್ರು ಬಂದ್ ನೋಡಿಲ್ಲ, ಏನಿಲ್ಲ.
ಬಸ್
ನೋಡಿ ವೀಕ್ಷಕರೇ, ಇಲ್ಲಿನ ಜನಸಾಮಾನ್ಯರು, ನಾಗರಿಕರು, ಇಲ್ಲಿ ವಾಸ ಆಗಿರೋರು ಕಣ್ಣಾರೆ ಕಂಡು, ಕಣ್ಣಾರೆ ನೋಡಿ, ಕಿವಿಯಾರೆ ಕೇಳಿ ಈ ಒಂದು ಸ್ಟೇಟ್ಮೆಂಟ್ಗಳನ್ನ ಇದನ್ನು ಕೊಡ್ತಾ ಇದ್ದಾರೆ. ಹಾಂ, ಈ ರೀತಿ ತಗೊತಾ ಇದ್ದಾರೆ ಪಾಪ. ಇಲ್ಲಿ ನೋಡಿ, ಇಲ್ಲಿ
ಅವ್ರನ್ನ ತಗೊಳ್ಳಿ ಇಬ್ರನ್ನ.
ನೋಡಿ ಕೇಬಲ್ಲು ಡ್ಯಾಮೇಜ್ ಆಗಿದೆ ಅಂತಾರೆ. ಈ ಡ್ಯಾ ಕೇಬಲ್ಲು ಡ್ಯಾಮೇಜ್ ಆಗಿ ಇದು ಮಾಡಿದ್ದಾರೆ. ಅಂದರೆ ಕೇಬಲ್ ಡ್ಯಾಮೇಜ್ ಆಗೋಕ್ಕೆ ಈ ಕಳಪೆ ಕಾಮಗಾರಿನೇ. ಗುತ್ತಿಗೆದಾರ ಏನು ಏನಿದೆ ಅಂತಂದರೆ ನೋಡಿ, ಆ ಕೇಬಲ್ ಕಟ್ಟಾಗಿದೆ ನೋಡಿ, ನಾವು ವೀಕ್ಷಿಸ್ಬೋದು. ಆ ಕೇಬಲ್ ಕಟ್ಟಾಗಿ ರೆಡ್ ಮಾರ್ಕ್ ಇದೆಯಲ್ಲ, ಆ ರೆಡ್ ಮಾರ್ಕ್ಗೆ ಆ ಪೈಪ್ಗೆ ಟಚ್ ಆಗಿದೆ. ಕಟ್ಟಾಗಿ ಟಚ್ ಆಗಿರೋದ್ರಿಂದ ಅಲ್ಲಿ ಕರೆಂಟ್ ಹರಿದು ಪೈಪ್ಗೆ, ಈ ಪೈಪ್ಗೆ ಕನೆ ಮೇಲಿನ ಪೈಪ್ ಇದು ಇದು ಮಾಡಿ ಶಾಕ್ ಹೊಡೆದು ಮೃತಪಟ್ಟಿದೆ. ನೋಡಿ, ಈಗಲಾದರೂ ನಮ್ಮ ಬೆಸ್ಕಾಂ ಅವರು ಎಚ್ಚೆತ್ಕೊತಾರೆ ಏನೋ, ಕಾದು ನೋಡೋಣ ವೀಕ್ಷಕರೇ.
ಮೂವ್ ಮಾಡಪ್ಪ ಜಲ್ದಿ ಜಲ್ದಿ.
ತುಂಬ thank you sir, thank you, ಧನ್ಯವಾದಗಳು. Okay okay.
ದೇವ್ರ.